ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ ರವೆ ಲಡ್ಡು ಮಾಡ್ಕೊಬೇಕು ಅನ್ಕೊಂಡಿನಿ. ಅದಕ್ಕೆ ಬೇಕಾದ್ರೆ ಐಟಮ್, ಅದು ಮಾಡೋ ವಿಧಾನ ನೋಡಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಆಗ್ರಿ. ನಾ ಫಸ್ಟ್ ಬಿಡೋಂಥ ವಿಡಿಯೋ ನಿಮಗೆ ಬರ್ತತೆ, ನೀವೇ ನೋಡ್ಬೋದು. ಇವಾಗ ರವೆ ಲಡ್ಡುಗೆ ಬೇಕಾದ್ರೆ ಐಟಮ್ ಏನೇನು ತಗೊಂಡಿನಿ ಅಂತ ನೋಡಿಸ್ತೀನಿ ಬನ್ನಿ. ಇದು 1 kg packet ಹೋಳಿಗೆ ರವೆ. ಬಾಂಬೆ ರವೆ ಕೂಟ ಮಾಡ್ಬೋದು, ಹೋಳಿಗೆ ರವೆ ಕೂಟ ಕೂಡ ಮಾಡ್ಬೋದು. ಅವಾಗೆ ಒಂದು ಟೈಮ್ ಮಾಡಿದ್ದೆ ನಿಮಗೆ. ಇವಾಗ ಸ್ವಲ್ಪ ಡಿಫ್ರೆಂಟಾಗಿರ್ತತೆ ಇದು. ಒಂದು 3/4 kg ಅಷ್ಟು ತಗೊಂಡಿನಿ. ಇದ್ರ 1/4 kg ಅಷ್ಟು ಕರ್ಜಿಕಾಯಿ ಮಾಡಿದೀವಿ, ಅದಕ್ಕೆ ಕಲ್ಸ್ಕೊಂಡಿನಿ ತಗೊಂಡಿದ್ರದು. ಇವಾಗ ಇದಕ್ಕೆ ಎಷ್ಟು ತಗೊಂಡಿನಿ ಅಷ್ಟೇ ಸಕ್ಕರೆ ಇದಕ್ಕೆ ತಗೊಂತೀನಿ. ಅಳತೆ ಮಾಡ್ಕೊಂಡು ಒಂದು ಗ್ಲಾಸನ್ನು ಗಿಂಡೆಯನ್ನು ತಗೊಂಡು 3/4 kg ಸಕ್ಕರೆ ತಗೋಬೇಕಾಗ್ತತೆ. ಸ್ವಲ್ಪ ಜಾಸ್ತಿ ಸಿಹಿ ಬೇಕಂದ್ರೆ ಜಾಸ್ತಿಗಾನ ತಗೋಬೋದು. ನಾನು ಸ್ವಲ್ಪ ತುಪ್ಪ ತಗೊಂತೀನಿ. ಇದು ಒಣಕೊಬ್ಬರಿ ಬೇಯಿಸ್ತು ತುರುವಿ ಇಟ್ಕೊಂಡು ನೋಡ್ರಿ ಫಸ್ಟಿಗೆ. ಇದು ನನಗೆ ಎಷ್ಟು ಬೇಕಷ್ಟು. ಇದು ವಾಡಂಬಿ ದ್ರಾಕ್ಷಿ ಒಂದು 100 ಗ್ರಾಮ್ ತಗೊಂಡಿನಿ. ಒಂದು ಅರ್ಧ ಲೀಟ್ರ್ ಹಾಲು ತಗೊಂಡಿನಿ. ಫಸ್ಟು ಹೋಳಿಗೆ ಸೋಜಿ ಬೇಯಿಸ್ ಹುರಿದು ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ತುಪ್ಪದಾಗ ಏಲಕ್ಕಿ, ಇದು ಏಲಕ್ಕಿಗೆ ಒಂದು ಸ್ವಲ್ಪ ಹಾಕ್ತೀನಿ. ಗೋಡಂಬಿ ದ್ರಾಕ್ಷಿ ಸ್ವಲ್ಪ ಹುರಿದು ಎಣ್ಣೆ ಬೇಯಿಸಿ ತುಪ್ಪದಾಗ ಹುರಿದು ತಕೊಂಬಿಡ್ತೀನಿ. ಆಮೇಲೆ ಹಾಲು ಸಕ್ಕರೆ ಒಂದ್ರಾಗ ಬೇಯಿಸಿ ಕಲಿಸ್ಬಿಡ್ತೀನಿ. ಕಾಸಿ ಸಕ್ಕರೆಗನ ಹಾಲಾಗ ಹಾಕಿ ಬೇಯಿಸಿ ಕಲಸಿಬಿಡ್ತೀನಿ. ಮಿಕ್ಸಿ ಹಾಕಕ್ಕೆ ಕೆಟ್ಟೋಗೈತಲ್ಲ, ಅದಕ್ಕಾಗಿ ಇದ್ರಾಗ ಹಾಲಾಗ ಹಾಕಿ ಬೇಯಿಸಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಅವಾಗ ಇನ್ನೂ ಭಾಳ ಸ್ವಲ್ಪ ಸ್ವೀಟ್ ಭಾಳ ಅನಿಸುತ್ತೆ. ಯಾಕಂದರೆ ಇದು ರವೆ ಮಿಕ್ಸಿ ಹಾಕಿ ಹಾಕ್ನಲ್ಲ, ಸಕ್ಕರೆ ಕರಿ ಕರಿ ಅಂತಿರ್ತೈತಲ್ಲ, ಅದಕ್ಕಾಗಿ ಲಡ್ಡು ಅಲ್ಲಾಗ ಹಾಕಿ ಬೇಯಿಸಿ ಬಿಸಿ ಮಾಡ್ಕೊಂಬಿಡ್ತೀನಿ ಹಾಲನ್ನ. ಕರ್ಜಿಕಾಯಿ ಮಾಡೀನಿ, ಸ್ವಲ್ಪ ಕರ್ಜಿಕಾಯಿ ಮಗಲ್ ರೇಕು ಮಾಡಿದ್ಲು ನಮ್ಮ ಸಣ್ಣಮ್ಮ ಬಂದಿದ್ಲು. ಅದು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ರಾತ್ರಿ ಟೈಮ್ ಮಾಡಿದ್ವಿ. ನಮ್ಮ ಮನೆಗೆ ಎಲ್ಲರೂ ಮಕ್ಕೊಂಬಿಟ್ಟಿದ್ರು, ನಮ್ಮ ಹುಡುಗರು ನಮ್ಮ ಮನೆಯವರು ಎಲ್ಲರೂ, ಅದಕ್ಕಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ನಾವು ಮಾಡ್ತೀವಲ್ಲ, ಅವಾಗ ನಾನು ತಪ್ಪದೆ ಏನೇನು ಮಾಡ್ತಂತ ಅಡುಗೆ ಆವಾಗ ಶೇರ್ ಮಾಡ್ಕೊಂತ ನಿಮ್ಮ ಹತ್ರ. ಇವಾಗ ಇಷ್ಟೆಲ್ಲ ಐಟಮ್ ತಗೊಂಡಿನ, ಸ್ವಲ್ಪ ಏಲಕ್ಕಿ ತಗೊಂಡು ಫಸ್ಟು ಇವೆಲ್ಲ ಹುರಿದಿಟ್ಕೊಂಬಿಡ್ತೀನಿ. ಇದು ಸೋಜಿ, ಆಮೇಲೆ ಏಲಕ್ಕಿ, ಇದು ಗೋಡಂಬಿ ದ್ರಾಕ್ಷಿ ಹುರಿದು ಇಟ್ಕೊಂಬಿಡ್ತೀನಿ ಫಸ್ಟು. ಇದು ಕೂಟ ಅಳತೆ ಮಾಡ್ಕೊಂತೀನಿ ಇವಾಗ. ಫ್ರೆಂಡ್ಸ್, ಇವಾಗ ಫಸ್ಟು ರವೆ ಅಳತೆ ಮಾಡ್ಕೊಂಬಿಡ್ತೀನಿ. ರವೆ ಎಷ್ಟು ಇರ್ತೈತೆ ಸಕ್ಕರೆಗನ ಸೇಮ್ ಅಳತೆ ತಗೊಂಬಿಡ್ತೀನಿ. ಸ್ವಲ್ಪ ಜಾಸ್ತಿ ಸಿಹಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಯಂತೀನಿ. ಇವಾಗ ಇದೊಂದು ಬಾಕ್ಸ್ ತಗೊಂಡಿನಲ್ಲ, ಈ ಬಾಕ್ಸ್ ತುಂಬ ರವೆ ತಗೊಂತ ಇದೀನಿ.
ಒಳ್ಳೆ
ಈ ಬಾಕ್ಸ್ ತುಂಬ ಆಗಿ ಸ್ವಲ್ಪ ಹೆಚ್ಚು ಉಳ್ದೈತೆ ರವೆ, ಇದನ್ನ ಹಾಕ್ಕೊಂಬಿಡ್ತೀನಿ. ಕರೆಕ್ಟ್ ಆಯ್ತು. ಬಾಕ್ಸ್ ತುಂಬ ರವೆ ತಗೊಂಡಿನಲ್ಲ, ಇವಾಗ ಈ ರವೆ ಬಾಕ್ಸ್ ಇದ್ರಾಗ ಹಾಕ್ಕೊಂಬಿಡ್ತೀನಿ ಬೇಸನಾಗ. ಇವಾಗ ಇದು ತುಂಬ ಸಕ್ಕರೆ, ತಡಿ ಗೊಂಟಾಕ್ಬಿಡ್ತಿದ್ದು.
ನೋಡೋಗು.
ಯಾರು ಬಂದು ನೋಡ್ತಲ್ಲ, ಯಾರು ಬಂದು ನೋಡು. ಅವ ಬಂದ ನೋಡು. ಯಾವ ಒಂದಲ್ಲವ? ಅವ ಬಂದ್ರ
ಇವಾಗ ಈ ಬಾಕ್ಸ್ ತುಂಬ ಸಕ್ಕರೆ ತಾಣಿ ನೋಡ್ರಿ. ಇನ್ನೊಂದು ಸ್ವಲ್ಪ ಜಾಸ್ತಿನೇ ತಗೊಂತೀನಿ, ಯಾಕಂದ್ರೆ ರವೆ ಜಾಸ್ತಿ ಐತಲ್ಲ, ಸ್ವಲ್ಪ ಜಾಸ್ತಿ ಸಕ್ಕರೆ ತಗೊಂಡ್ರೆ ಬೇಸ್ ಸ್ವೀಟು ಸರಿಯಾಗತ್ತೈತೆ ಅವಾಗ. ಇವಾಗ ಫಸ್ಟು ತುಪ್ಪದಾಗ ಇದು ಗೋಡಂಬಿ ದ್ರಾಕ್ಷಿ ಹುರ್ಕಂತನಲ್ಲ, ಅದೇ ತುಪ್ಪದಾಗ ರವೆಗಾನೆ ಬೇಸ್ ಕೆಂಪಗಂಗ ಹುರಿದು ಇಟ್ಕೊಂಡ್ಬಿಡ್ತೀನಿ. ಇವೆಲ್ಲ ತಗೊಂಡೋಗಜ್ಜ ಒಲೆ ಮುಂದಕ್ಕೆ.
ಎಲ್ಲ ಕೂಡ.
ಬೇಡ ಬೇಡ ಬೇಡ, ಚೆಲ್ತೈತೆ ಅದು.
ಚೆನ್ನಾಗಿ.
ಹೋಗು. ಕೈ ಹಾಕಿ, ಕೈ ಸುಡ್ತೈತೆ, ಹಾಕ ಹಾಕ, ಕೆಳಗೆ ಹಾಕ, ಕೆಳಗೆ ಹಾಕ. ಕಡಿಮೆ. ಇವಾಗ ಒಲೆ ಹಚ್ಕೊಂಡಿನಲ್ಲ, ಫಸ್ಟು ಗೋಡಂಬಿ ದ್ರಾಕ್ಷಿ ತುಪ್ಪದಾಗ ಬೇಸು ಹುರಿದು ಇಟ್ಕೊಂಡ್ಬಿಡ್ತೀನಿ ನೋಡ್ರಿ. ಒಂದು ತಟ್ಟೆ ತರಗಪ್ಪ ಸಣ್ಣದು. ಪ್ಲೇಟ್. ಹಂಗೆ ಇದಕ್ಕೆ ತಾಂಬ, ರೆಟ್ಟಿಕಾಯನ್ನ ಚೌಟನ ಯಾವ್ದೋ ಒಂದೊಂದು ತಾಂಬ, ಅದು ಜಾಸ್ತಿ ಸೌಟಿಗಿನ ತಾಂಬ. ಇವಾಗ ಸ್ವಲ್ಪ ತುಪ್ಪ ಹಾಕ್ಯಂತದೀನಿ. ಇವಾಗ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ತಗೊಂಡಿನಲ್ಲ, ಬೇಸ್ ಹುರ್ಕೊಂತದೀನಿ. ಬೇಸ್ ಕಾದ್ಬಿಟ್ಟ ತುಪ್ಪ. ಫ್ರೆಂಡ್ಸ್, ಈ ರೀತಿ ಕೆಂಪಗ ಹುರ್ಕೊಂಡು ನೋಡ್ರಿ ತುಪ್ಪದಾಗ. ಒಲೆ ಮೇಲೆಲ್ಲ ಜಲ್ದಿ ಸೀದತ್ತಾವ ಅಂತೇಳಿ ಸೈಡಿಗೆ ತಕೊಂಡು ಜಲ್ದಿ ತಕೊಂಬಿಟ್ಟಿನಿ. ಇವಾಗ ಇದು ಹುರಿದಿಟ್ಕೊಂಡಿನಲ್ಲ, ಇವಾಗ ಇದೇ ತುಪ್ಪದಾಗ ಬೇಸು ರವೆ ಬೇಸ್ ಕೆಂಪಗ ಹುರಿದು ಇಟ್ಕೊಂತೀನಿ. ಒಲೆ ಎಲ್ಲ ಅದಕ್ಕೆ ಸ್ವಲ್ಪ ಕಡಿಮೆ ಆಗಿ ಕಟ್ಟಿಗೆ ಸಣ್ಣ ಸಣ್ಣ ಹಾಕ್ಕೊಂಡು ಹುರ್ಕೊಂತದೀನಿ ನೋಡ್ರಿ. ಜಾಸ್ತಿ ಬುಗ್ಗಿ ಇಟ್ಬಿಟ್ರೆ ಏನಾಯ್ತತೆ, ಅವಾಗ ಸ್ವಲ್ಪ ಜಾಸ್ತಿ ಕಾದು ಇದು ರವೆ ಎಲ್ಲ ಕೆಂಪು ಆಗ್ಬಿಡ್ತದಲ್ಲ ಒಂದೇ ಸಲ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊಂತ ನೋಡ್ರಿ. ಬೇಸು ಕೆಂಪಗಾಗೋವರೆಗೆ ಬೇಸ್ ಹುರ್ಕೋಬೇಕು. ಇಲ್ಲಿದ್ರೆ ರವೆ ಎಲ್ಲ ಒಂದೇ ತಗ ಕೆಂಪಗಾಗ್ಬಿಡ್ತತಲ್ಲ. ಬೇಸ್ ಹಿಂಗೆ ತಿರುಗಿ ಅಂತಿದ್ರೆ ಎಲ್ಲ ರವೆ ಕೆಂಪಗಾಗ್ತತೆ.
ಇವಾಗ ರವೆ ಎಲ್ಲ ಬೇಸು ಕೆಂಪು ಆಯ್ತು ನೋಡ್ರಿ. ತುಪ್ಪದಾಗೆಲ್ಲ ಬೇಸ್ ಮಿಕ್ಸ್ ಆಗೈತಲ್ಲ. ಇವಾಗ ಒಂದು ಬಟ್ಲ್ದಾಗ ತಕೊಂಬಿಡ್ತೀನಿ ಸೈಡ್ಗೆ. ನೋಡ್ರಿ, ಈ ರೀತಿ ಕೆಂಪಗ ಹುರ್ಕೊಂಡು ನೋಡ್ರಿ. ಇವಾಗ ಇದು ಸೈಡ್ಗೆ ಬಟ್ಲ ತಕೊಂಬಿಡ್ತೀನಿ. ಇದಕ್ಕೆ ನಾವು ಇನ್ನೊಂದು ಸ್ವಲ್ಪ ತುಪ್ಪ ಬೇಕಂದ್ರೆ ಹಾಲು ಸಕ್ಕರೆ ಕಾಸ್ತೀವಲ್ಲ, ಅದ್ರಾಗ ಸ್ವಲ್ಪ ಹಾಕ್ಕೊಂಡು ಆಮೇಲೆ ರವೆ ಹಾಕ್ಕೊಂಡು ಹುರಿದಿಟ್ಕೊಂಡಿರೋ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಒಂದು 4 ಏಲಕ್ಕಿ ಹಾಕ್ಕೊಂಡು ಅವಾಗ ಉಂಡೆ ಕಟ್ಕೊಂಬಿಡೋದು. ಈ ರೀತಿ ಹುರ್ಕೊಂಡು ನೋಡ್ರಿ. ಇವಾಗ ಇದು ಕ್ಲೀನಾಗಿ ಒರೆಸ್ಕೊಂಡು ಇವಾಗ ಹಾಲು ಕಾಸಕ್ಕೆ ಇಟ್ಟುಬಿಡ್ತೀನಿ. ಇವಾಗ ಹಾಲು ಕಾಸ್ಕೊಂತ ಇದ್ದೀನಿ. ಹಾಲೆಲ್ಲ ಸ್ವಲ್ಪ ಬಿಸಿ ಆದಮೇಲೆ ಆಮೇಲೆ ಸಕ್ಕರೆ ತಾಣಿನಲ್ಲ, ಈ ಬಾಕ್ಸು ಒಂದು ಗ್ಲಾಸ್ನಷ್ಟು ಹಾಕ್ಯಂತೀನಿ, ಸ್ವಲ್ಪ ಸಿಹಿ ಜಾಸ್ತಿನೇ ಹಾಕ್ಯಂತ ಇದೀನಿ. ಇವಾಗ ಹಾಲೆಲ್ಲ ಕಾಯ್ದಿರ್ತಾವಲ್ಲ, ಅದ್ರಕ್ಕ ಒಂದು ಸ್ವಲ್ಪ ತುಪ್ಪ ಆಮೇಲೆ ಏಲಕ್ಕಿ ಹಾಕಿ ಬೇಸ್ ಕಾಸ್ಬಿಡ್ತೀನಿ. ಕಾಸಿದ್ಮೇಲೆ ಇವಾಗ ರವೆ ಹುರಿದಿಟ್ಕೊಂಡಿನಲ್ಲ, ಅವ ಸೈಡಿಗೆ ತಕೊಂಡು ಹಾಲು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರವೆ ಕೂಟ ಬೇಸ್ ಮಿಕ್ಸ್ ಮಾಡಿ ಇವಾಗ ಗೋಡಂಬಿ ದ್ರಾಕ್ಷಿ ಎಲ್ಲ ಕಲ್ಸ್ಕೊಂಡು ಅದ್ರಾಗ ಬೇಸು ನಂಗೆ ಎಷ್ಟು ಸೈಜ್ ಬೇಕು ಅಷ್ಟು ಸೈಜು ಬೇಸು ಉಂಡೆ ಮಾಡಿ ಸೈಡ್ ಇಟ್ಕೊಂಬಿಡ್ತೀನಿ. ಇವಾಗ ಹಾಲು ಕಾದ ನೋಡ್ರಿ. ಇವಾಗ ಏಲಕ್ಕಿ ಬುಡ್ಡೆ ಬೇಸ್ ಸೋಸ್ಕೊಂಡು ಅದ್ರಾಗ ಹಾಕ್ಯಂತ ಇದೀನಿ. ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ಯಂತ ಇದೀನಿ. ಇವಾಗ ಬೇಸ್ ತಿರ್ಸ್ಕೊಂಬಿಡ್ತೀನಿ. ಬೇಸ್ ಸಕ್ಕರೆ ಎಲ್ಲ ಕರಗ ತಕನ ಬೇಸ್ ಹಾಲು ಕುದಿಸಿಬಿಡ್ತೀನಿ. ಏಲಕ್ಕಿ ಬುಡ್ಡೆ ಅದು ಹಾಕಿ ನಮ್ಮ ಅವಾಗೆ ಒಂದು ಸ್ವಲ್ಪ ಹಾಕ್ತೀನಿ ತಮ್ಮ.
ಜಾಸ್ತಿ ನಾನು
ಒಂದು ಸ್ವಲ್ಪ ತುಪ್ಪ ಹಾಕ್ಯಂತ ಇದೀನಿ ನೋಡ್ರಿ. ಅವಾಗ ಅದ್ರಾಗ ಹಾಕಿನಲ್ಲ, ಇದ್ರಾಗ ಅದಕ್ಕೆ ಒಂದು ಸ್ವಲ್ಪ ಹಾಕ್ಯಂತೀನಿ.
Spider.
ಇವಾಗ ಬೇಸ್ ತಿರ್ಸ್ಕೊಂಡು ಹಾಲೆಲ್ಲ ಬೇಸ್ ಕುದಿದ್ಮೇಲೆ ಆವಾಗ ಇಳಿಸ್ಕೊಂಡು ಕಲ್ಸ್ಕೊಂಬಿಡ್ತೀನಿ. ಇವಾಗ ಸಕ್ಕರೆ ಎಲ್ಲ ಬೇಸ್ ಪೂರ್ತಿ ಇದ್ರಾಗೆ ಕರಗಬೇಕು. ಇವಾಗ ಹಾಲೆಲ್ಲ ಬೇಸ್ ಕಾದವಲ್ಲ, ಇಳಿಸ್ಕೊಂಡು ರವೆಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೊಬ್ಬರಿ ಪುಡಿ, ಇವು ಗೋಡಂಬಿ ದ್ರಾಕ್ಷಿ ಬೇಸ್ ಹುರಿದಿಟ್ಕೊಂಡಿನಲ್ಲ ಎಲ್ಲ ಮಿಕ್ಸ್ ಮಾಡ್ಕೊಂಡು ಉಂಡೆ ಕಟ್ಕೊಂಡು ಒಂದು ತಟ್ಟೆಗೆ ಸೈಡಿಗೆ ಇಟ್ಕೊತ ಇದೀನಿ.
ನೀನು ಅದಕ್ಕೆ.
ಸ್ವಲ್ಪ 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 ಹಾಕ್ಕೊಂಡು ಕಲ್ಸ್ಕೊಂತ ಇದೀನಿ ನೋಡ್ರಿ. ನೋಡ್ರಿ, ಈ ರೀತಿ ಫಸ್ಟಿಗೆ ಕಲ್ಸ್ಕೊಂಡು ಆಮೇಲೆ ಕೊಬ್ಬರಿ ಪುಡಿ, ಆಮೇಲೆ ಗೋಡಂಬಿ ದ್ರಾಕ್ಷಿ ಹುರಿದಿಟ್ಟಿರೋವೆಲ್ಲ ಆಮೇಲೆ ಮಿಕ್ಸ್ ಮಾಡ್ತೀನಿ. ಈಗ ಫಸ್ಟಿಗೆ ಅಷ್ಟು ಹಾಕಿವಿ ಅಂದ್ರೆಗನೆ ಜಾಸ್ತಿ ಆಗ್ಬಿಟ್ರೆ ಹಾಲು ಅವಾಗ ತೆಗಿಯಕ್ಕೆ ಬರೋದಿಲ್ಲಲ್ಲ, ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲ್ಸ್ಕೊಂತ ಇದೀನಿ ನೋಡ್ರಿ. ಇವಾಗ ಕೊಬ್ಬರಿ ಪುಡಿ
ಕುಡಿ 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 ಕುಡಿ.
ಹಿಂಗೆ ಒಂದೊಂದು ಸಲ ಮಾಡಿಟ್ಬಿಟ್ರೆ ನಮ್ಗೆ ಯಾವಾಗ ಬೇಕು ಆವಾಗ ತಗೊಂಡು ತಗೊಂಡು ತಿಂತಾಳಲ್ಲ, ಅದಕ್ಕಾಗಿ ಅದು ಸ್ವಲ್ಪ ಸ್ವಲ್ಪ ಮಾಡಿಟ್ಟಿವಿ ಅವಾಗೆ. ಇವಾಗ ಸ್ವಲ್ಪ ಮಾಡಿಬಿಟ್ರೆ ತಿಂದ್ಬಿಡ್ತಾಳೆ. ಇನ್ನೊಂದು ಐಟಮ್ ಏನಂದ್ರೆ ಮಗ್ಗಲ ರೇಕು ಮಾಡ್ಬೇಕು ಅನ್ಕೊಂಡಿನಿ. ನೆಕ್ಸ್ಟ್ ವಿಡಿಯೋದಾಗ ಮಗ್ಗಲ ರೇಕ್ ಹೆಂಗೆ ಮಾಡ್ತಂತ ನೋಡಿಸ್ತೀನಿ ನಿಮಗೆ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಒಂದ್ಸಲ ಕೇಳಿದರು ಸ್ವೀಟು ಅಳತಿ ನೋಡ್ಸಕ್ಕ ಅಂತೇಳಿ, ಅದಕ್ಕೆ ನಾನು ನೆಕ್ಸ್ಟ್ ವಿಡಿಯೋದಾಗ ನೋಡಿಸ್ತೀನಿ ನಿಮಗೆ ಅದೇನೇನು ತಗೊಂತೀನಿ, ಎಷ್ಟೆಷ್ಟು ತಗೊಂತೀನಿ ಅಂತೇಳಿ.
ಇನ್ನೂ ಸ್ವಲ್ಪ ಬಿಸಿ ಐತಿ ಇದು, ಆರಿದ್ಮೇಲೆ ಉಂಡೆಗಳು ಕಟ್ಟತ್ನಿ.
ಆಮೇಲೆ ಉಂಡೆಗಳು ಕಟ್ಟಿರ್ತೀನಿ.
ಫ್ರೆಂಡ್ಸ್, ಇವಾಗ ಭಾಳ ಬಿಸಿ ಐತಲ್ಲ ಹಾಲು ಎಲ್ಲ, ಅದಕ್ಕಾಗಿ 1-2 ನಿಮಿಷ ಬೇಸ್ ಪ್ಯಾನಿಗೆ ಆರಿಟ್ಟು ಆಮೇಲೆ ಉಂಡೆ ಕಟ್ತೀನಿ. ಫ್ರೆಂಡ್ಸ್, ಇವಾಗ 1-2 ನಿಮಿಷ ಆಯ್ತಲ್ಲ, ಬೇಸ್ ಪ್ಯಾನ್ಗಳಿಗೆ ಜಲ್ದಿ ಆರತ್ತೆ. ಇವಾಗ ಉಂಡೆಗಳು ಕಟ್ತಾಯಿದ್ದೀನಿ. ಈ ಥರ ಕಟ್ಕೊಂತ ನೋಡ್ರಿ. ಇದು ಸರಿ.
ಉಂಡೆ ಕಟ್ಕೊಂಡು ಏನ್ ಮಾಡ್ತಲ್ಲ ಉಂಡೆ.
ಇದೇ ರೀತಿ ಎಲ್ಲ ಕಟ್ಕೊಂತ ನೋಡ್ರಿ. ಹಾಲು ಸ್ವಲ್ಪ ಜಾಸ್ತಿ ಹಾಕಿದ್ರೆ ನಾವು ಎರಡು ಕೈಲಿ ಕಟ್ಟ ಅವಸರ ಏನಿರಕ್ಕಲ್ಲ, ಒಂದೇ ಕೈಲೇ ಬೇಸಿ ಈಜಾಗಿ ಕಟ್ಕೋಬೋದು. ಅವು ತಿನ್ಬಾರ್ದಮ್ಮ. ಈಗ ಈ ಥರ ಸ್ವಲ್ಪ ದೊಡ್ಡ ಸೈಜನ್ನ ಮಾಡೀನಿ, ದಪ್ಪ ದಪ್ಪ. ಇದೇ ರೀತಿ ಉಂಡೆಗಳೆಲ್ಲ ಕಟ್ಟಿಟ್ಬಿಡ್ತು ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಾಗ್ಯಾವ. ಇದೇ ರೀತಿ ಎಲ್ಲ ಉಂಡೆನೂ ಕಟ್ಟಿಟ್ಬಿಡ್ತೀನಿ. ಫ್ರೆಂಡ್ಸ್, ಎಲ್ಲ ಆಗ್ಯದ ನೋಡ್ರಿ. ಇದೊಂದೇ ಲಾಸ್ಟು rava laddu ರೆಡಿ. ನೋಡ್ರಿ ಎಷ್ಟು ಚೆನ್ನಾಗ್ಯದವ rava laddu ರೆಡಿ. ಸಿಂಪಲಾಗಿ ಮನೆಗೆ ಮಾಡ್ಬೋದು ನೋಡ್ರಿ. ಎಷ್ಟು ಸಿಂಪಲಾಗಿ ಆದವಲ್ಲ, ಮನೆಗಿರೋ ವಸ್ತು ಕುಟ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಸೂಪರಾಗಿರ್ತಾವ. ನಮಗೆ ಸ್ವೀಟ್ ಆಗಲಿ ತುಪ್ಪ ಆಗಲಿ ಎಲ್ಲ ಕರೆಕ್ಟಾಗಿ ಹಾಕಿರ್ತೀವಲ್ಲ, ಭಾಳ ಅಂದ್ರೆ ಭಾಳ ಸೂಪರಾಗಿರ್ತಾವ. ಅಂಗಡಿಯೊಳಗಿನ್ನ ನಾವು ಮನೆ ಮಾಡೋದಕ್ಕೆ ಸ್ವಲ್ಪ ಡಿಫ್ರೆಂಟ್ ಇರ್ತಾವ. ತಿಂಬಕನ ಭಾಳ ಸೂಪರಾಗಿರ್ತಾವ. ಅಂಗಡಿಯೊಳಗೆ ಈಗ ಭಾಳ ಡಿಫ್ರೆಂಟ್ ಇರ್ತತೆ. ಭಾಳ ಅಂದ್ರೆ ಭಾಳ ಸೂಪರಾಗಿರ್ತಾವ. ಇವು ಸ್ವಲ್ಪ ಆರಿದ್ಮೇಲೆ ತಿನ್ಬೇಕು, ಭಾಳ ಅಂದ್ರೆ ಭಾಳ ಸೂಪರಾಗಿರ್ತಾವ. ಇದೊಂದು ತಿಂದು ಟೇಸ್ಟ್ ಹೇಳ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಸೂಪರಾಗ್ಯದವ. ಈ ಕೊಬ್ಬರಿ ಆಗಲಿ ಎಲ್ಲ ಹಾಕಿರ್ತೀವಲ್ಲ, ಕೊಬ್ಬರಿ ತುಪ್ಪದಾಗ, ಮತ್ತು ಆಮೇಲೆ ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ ಅದಂದ್ರೆ ಭಾಳ ಸೂಪರಾಗಿರ್ತಾವ. ಭಾಳ ಅಂದ್ರೆ ಭಾಳ ಸೂಪರಾಗದ ನೋಡ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಈ ವಿಡಿಯೋ ಎಲ್ಲ ನೋಡಿರಲ್ಲ, ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಫಸ್ಟ್ ಸಬ್ಸ್ಕ್ರೈಬ್ ಆಗ್ರಿ. ನಾ ಫಸ್ಟ್ ಬಿಡೋಂಥ ವಿಡಿಯೋ ನಿಮಗೆ ಬರ್ತತೆ, ನೋಡ್ಬೋದು. ಹೊಸ ನೋಡೋರು ಫಸ್ಟು ಇದು ಸಬ್ಸ್ಕ್ರೈಬರ್ ಆಗ್ರಿ, ಫಸ್ಟು ನಿಮಗೆ ಬರ್ತತೆ ವಿಡಿಯೋ. ನೋಡೋರೆಲ್ಲ ಲೈಕ್ ಮಾಡಿರಿ ತಪ್ಪದೆ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.